ನಮಸ್ತೆ ಸ್ನೇಹಿತೆಯರೇ, ಎಲ್ಲರಿಗೂ ನಾನು ನನ್ನ ಗಂಡನ ನೆಚ್ಚಿನ ಪತ್ನಿ ಆಗ್ಬೇಕು ಅಂತ ಇದ್ದೇ ಇರುತ್ತೆ ಅಲ್ವಾ? ಆದ್ರೆ ಎಷ್ಟೋ ಸರಿ ಅದು ಆಗೋದೇ ಇಲ್ಲ. ಅದಕ್ಕೋಸ್ಕರ ಏನೇನೋ ಆಟಗಳನ್ನ ಆಟ ಆಡ್ತಾ ಇರ್ತೀರ. ಉದಾಹರಣೆಗೆ ಗಂಡನ ಫೇವ್ರೆಟ್ ಆಗಿ ನಾನು ಇರ್ಬೇಕು ಅಂತ ಇಡೀ ಮನೆಯಲ್ಲಿ ಒಂದು ಯುದ್ಧವನ್ನ ಆರಂಭಿಸ್ತಿರ್ತೀರ. ಯಾಕಂದ್ರೆ ಆ ಗಂಡನಿಗೆ ಕೆಲ್ಸ, ಅವನ ನೆಂಟರಿಷ್ಟರು, ಅವನ ಅಕ್ಕ ತಂಗಿ, ಅಣ್ಣ ತಮ್ಮ, ಸಾಲಗಳು, ಕಮಿಟ್ಮೆಂಟ್ಗಳು ಅವೇ ಜಾಸ್ತಿ ಆಗಿರ್ತಾ ಇರುವಾಗ ನಿಮ್ ಕಡೆ ಗಮನ ಕೊಡೋದು ಒಂದು ದೊಡ್ಡ ಕಷ್ಟದ ಕೆಲಸ ಆಗಿರುತ್ತೆ ಆತನಿಗೆ. ಅಂತ ಸಂದರ್ಭದಲ್ಲಿ ನೀವು ಆತನ ಮನದನ್ನೇ ಆಗೋದಕ್ಕೆ, ಆತನ ಹೃದಯದಲ್ಲಿ ಮೊದಲ ಸ್ಥಾನವನ್ನ ಪಡೆಯೋದಕ್ಕೆ ಏನ್ ಮಾಡ್ಬೇಕು ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ಪ್ರತಿ ಶುಕ್ರವಾರ ಗೃಹಿಣಿಯರಿಗೋಸ್ಕರ ಅವರ ಸಮಸ್ಯೆಗಳನ್ನ ಪರಿಹಾರ ಮಾಡೋದಕ್ಕೆ ಜೀವನ ಕೌಶಲ್ಯವನ್ನ ಹೊತ್ತು ತರುವ ನಿಮ್ಮ ಪ್ರೀತಿಯ LifecoachSheela Bhat. ಅಲ್ಲೊಂದು ಚಕ್ರವರ್ತಿ. ಆ ಚಕ್ರವರ್ತಿಗೆ ಗೊತ್ತಲ್ಲ, ಅವಾಗೆಲ್ಲ ಹಳೇ ಕಾಲದಲ್ಲೆಲ್ಲ ಪತ್ನಿ ಮಹಾರಾಣಿ, ಆಮೇಲೆ ಉಪಪತ್ನಿಯರು ಬೇರೆ, ಕಿರಿ ರಾಣಿ, ದೊಡ್ಡ ರಾಣಿ, ಪಟ್ಟದರಸಿಯರು ಬೇರೆ, ಈ ತರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಸ್ಥಾನಮಾನಗಳು ಇರ್ತಾ ಇದ್ವು. ಆ ಸ್ಥಾನಮಾನಕ್ಕೋಸ್ಕರ ಅವರಲ್ಲಿ ಒಂದು ಯುದ್ಧ ನಡೀತಾ ಇತ್ತು. ಅಂದ್ರೆ ಅಂತಃಪುರದೊಳಗೆ ಒಂದು ಯುದ್ಧ. ಈ ಅಂತಃಪುರದ ಒಳಗೆ ಯುದ್ಧ ಇದು ಹೊಸತೇನಲ್ಲ, ಯಾವಾಗ್ಲೂ ಇರುವಂತದ್ದು. ಅದು ಮನುಷ್ಯ ಸಹಜ ಅನ್ನೋಕ್ಕಿಂತ ಪ್ರಾಣಿ ಸಹಜ ಪ್ರಕ್ರಿಯೆ. ಅದ್ರ ಬಗ್ಗೆ ಇನ್ನ ತುಂಬಾ ಅಧ್ಯಯನ ಇದೆ, ತುಂಬಾ ಇಂಟ್ರೆಸ್ಟಿಂಗ್ ಆದ ವಿಷಯ ಇದೆ. ಅದನ್ನೆಲ್ಲ ಮುಂದಿನ ದಿನಗಳಲ್ಲಿ ನೋಡೋಣ. ಈಗ ಈ ಕತೆಗೆ ಬರೋಣ. ಅಲ್ಲಿ ಆ ಒಂದು ಅಂತಃಪುರದಲ್ಲಿ ಅಷ್ಟೊಂದು ರಾಣಿಯರಿರ್ತಾರೆ. ಆಗಿನ ಕಾಲದಲ್ಲೆಲ್ಲ ಈ ರಾಣಿಯರು ಹೇಗೆ ಅಂದ್ರೆ, ಅವರು ರಾಜನ ಪ್ರೀತಿಯಿಂದ ಆಗುವಂಥದ್ದಲ್ಲ, ಹೆಚ್ಚಿನ ಸಂದರ್ಭದಲ್ಲಿ ಆತನ ರಾಜ ಪಟ್ಟವನ್ನ ಉಳಿಸೋದಕ್ಕೆ ಸಹಾಯ ಮಾಡೋದಕ್ಕೆ ಬೇರೆ ಬೇರೆ ಪಟ್ಟಭದ್ರ ಹಿತಾಸಕ್ತಿಗಳು ಮದುವೆ ಮಾಡಿಸ್ತಾ ಇದ್ರು. ಉದಾಹರಣೆಗೆ ಮುಖ್ಯಮಂತ್ರಿಯ ಮಗಳು, ಮಹಾದಂಡನಾಯಕನ ಮಗಳು, ಈ ತರ ಅವ್ರನ್ನ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ರೆ ಆ ಸ್ಥಾನದಲ್ಲಿ ತಮ್ಮ ಸ್ಥಾನಮಾನ ಚೆನ್ನಾಗಿರುತ್ತೆ, ರಾಜನ್ನು ಯಾವಾಗೂ ನಮ್ ಜೊತೆ ಇಟ್ಕೊಬೋದು, ನಮ್ಮ ಎಲ್ಲಾ ಕೆಲಸ ಕಾರ್ಯಗಳಿಗೆ ಸುಸೂತ್ರ ಆಗುತ್ತೆ ಅಂತ ತಮ್ಮ ಹೆಣ್ಣು ಮಕ್ಕಳನ್ನ ರಾಜನಿಗೆ ಕೊಟ್ಟು ಮದುವೆ ಮಾಡುವಂಥದ್ದು. ಅದೇ ತರ ಯಾವ್ದೋ ಸೋತು ರಾಜ್ಯಗಳು ಮತ್ತೆ ಯುದ್ಧ ಆಗದೆ ಇರ್ಲಿ ಅಂತ ತಮ್ಮ ಹೆಣ್ಣು ಮಕ್ಕಳನ್ನ ಇವನಿಗೆ ರಾಣಿಯಾಗಿ ಕಳಿಸುವಂಥದ್ದು. ಹೀಗೆ ಆ ಆ ಚಕ್ರವರ್ತಿಗೆ ಅದೇ ತರ ಸೋತ ರಾಜ್ಯದ ಹೆಣ್ಣು ಮಗಳು, ಅಂದ್ರೆ ಆ ರಾಜನ ಸತ್ತು ಹೋಗ್ಬಿಡ್ತಾನೆ ರಾಜ ಯುದ್ಧದಲ್ಲಿ. ಆ ರಾಜ್ಯದ ತುಂಬಾ ಚಿಕ್ಕ ರಾಜ್ಯ, ದುರ್ಬಲವಾದ ರಾಜ್ಯ, ಹಾಗಾಗಿ ಮಕ್ಕಳೆಲ್ಲ ಸಣ್ಣವ್ರಿರ್ತಾರೆ, ಇನ್ನು ಅದು ತೊಂದರೆ ತಗೊಳಕ್ ಬೇಡ ಅಂತ ಹೇಳಿ ಅವಳು ತನ್ನನ್ನೇ ತಾನು ಸ್ಯಾಕ್ರಿಫೈಸ್ ಮಾಡ್ಕೊಂಡು ಬಂದು ಅಂತಃಪುರವನ್ನ ಸೇರ್ಕೋತಾಳೆ. ಯಾವುದು? ತನ್ನ ರಾಜ್ಯವನ್ನ ಗೆದ್ದ ಚಕ್ರವರ್ತಿಯ ರಾಣಿಯಾಗಿ. ಆಮೇಲೆ ಒಂದು ಅದ್ಭುತವಾದಂತಹ ಘಟನೆ ಏನಂತಂದ್ರೆ, ರಾಜನಿಗೆ ಈಗ ಅನುಮಾನ ಏನಂದ್ರೆ ಆಕೆ ತನ್ನನ್ನ ಕೊಲ್ಲೋದಕ್ಕೆ ಬಂದಿರ್ಬೋದು. ಯಾಕಂದ್ರೆ ಸೇಡಿರುತ್ತಲ್ವಾ, ತನ್ನ ತಂದೆಯನ್ನೇ ಕೊಂದಿರುವಂತಹ ಸೇಡು, ತನ್ನ ರಾಜ್ಯವನ್ನು ಸೋಲಿಸಿದ ಸೇಡು, ಆ ಸೇಡನ್ನ ತೀರ್ಸ್ಕೊಳ್ಳೋದಕ್ಕೋಸ್ಕರ ಆಕೆ ಬಂದಿರ್ಬೋದು ಅನ್ನುವ ಅನುಮಾನ ಆ ರಾಜನಿಗೆ ಇರುತ್ತೆ. ಆವಾಗ ಆತ ಆಕೆಯನ್ನ ಪರೀಕ್ಷೆ ಮಾಡೋದಕ್ಕೋಸ್ಕರ ತನ್ನ ಯಾರು ವೈದ್ಯರಿರ್ತಾರಲ್ಲ, ವೈದ್ಯರ ಹತ್ರ ಸ್ವಲ್ಪ ಹೇಳ್ಬಿಟ್ಟು ನಾಟಕವನ್ನ ಮಾಡಿಸ್ತಾನೆ. ಏನಂತ, ತನಗೆ ಹುಷಾರಿಲ್ಲ, ಅದು ಏನು ಅಮ್ಮ ಆಗೆಲ್ಲ ಗೊತ್ತಲ್ಲ, ದೊಡ್ಡ ಕಾಯಿಲೆ ಆಗೋದೆಲ್ಲ, ಅಮ್ಮ ಅಂದ್ರೆ ಇಡೀ ಊರಿಗೆಲ್ಲ ಸ್ಪ್ರೆಡ್ ಆಗ್ಬಿಡುತ್ತೆ, ಮೈಲಿಗಿರಿ ಆ ತರ ದೊಡ್ಡದು. ಸೊ ಆ ಒಂದು ಬಂದಿದೆ ಅಂತ ಹೇಳಿ ಇದ್ ಮಾಡ್ತಾರೆ. ಇವಾಗ ಅಂತಃಪುರದಲ್ಲಿ ಎಲ್ಲ ರಾಣಿಯರು ಬರ್ತಾರೆ. ರಾಜಮಾತೆ ಕೇಳ್ತಾಳೆ, ಈಗ ಯಾವ ರಾಣಿ ರಾಜನ ಸೇವೆಗೆ ನಿಂತ್ಕೋತೀರ ಅಂತ. ಆವಾಗ ಮೊದಲೇ ರಾಣಿ ತೀರ್ಕೊಂಡ್ಬಿಟ್ಟಿರ್ತಾಳೆ, ಎರಡನೇ ರಾಣಿ ಪಟ್ಟದ ರಾಣಿ ಆಗಿರಲ್ಲ, ಬಟ್ ಸ್ಟಿಲ್ ರಾಜನ ಅತಿ ಹತ್ರವಾದಂತಹ ರಾಣಿ ಅನ್ನುವ ಒಂದು ಖ್ಯಾತಿ ಇರುತ್ತೆ. ಆಕೆ ಏನಾದ್ರೂನು ನೋಡ್ಕೋತಾಳ ಅಂತ ಬರುತ್ತೆ. ಆಕೆ ಇಲ್ಲ, ಆಗಲ್ಲ, ನಮ್ಮ ಮೊಕ್ಕಕ್ಕೆಲ್ಲ ನಮ್ಗೆಲ್ಲ ಬಂದ್ಬಿಟ್ರೆ ಅನ್ನೋದಿರುತ್ತಲ್ವಾ. ಸೊ ಅವಳು ನಿರಾಕರಿಸ್ಬಿಡ್ತಾಳೆ. ಆಗ ಈ ಸೇಡು ತೀರಿಸ್ಕೊಳ್ಳೋದಕ್ಕೆ ನಿಜವಾಗಿ ಬಂದಂತಹ ಈ ಹೊಸ ರಾಣಿ ಇರ್ತಾಳಲ್ಲ, ಅವಳು ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಆ ರಾಜನನ್ನ ನೋಡ್ಕೋತಾಳೆ. ಅಲ್ಲಿಗೆ ಎಲ್ಲ ರಾಣಿಯರು ಅಲ್ಲಿವರೆಗೆ ಆ ರಾಜನ ಸೇವೆ ಮಾಡ್ತಾ ಇದ್ದಿದ್ದು ಅಥವಾ ರಾಜನನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಿದ್ದು ಜಸ್ಟ್ because ಅವರ ಹೆಸರು, ಹಣ, ಅಧಿಕಾರ, ಪಾರಿತೋಷಕ, ಕಿರೀಟಕ್ಕೋಸ್ಕರ ಅನ್ನೋದು ಅವತ್ತು ಸಾಬೀತಾಗತ್ತೆ. ಅವಾಗ ಆ ಸೇಡನ್ನು ತೀರ್ಸ್ಕೊಳ್ಳೋದಕ್ ಬಂದಿರುವಂತಹ ರಾಣಿ ಹೇಳ್ತಾಳೆ, ಅಪ್ಪ ರಾಜ, ನೀನ್ ಇಷ್ಟು ಜನರನ್ನ ಪಡೆದಿದೀಯ, ಎಷ್ಟು ಜನ ಇದಾರೆ ನಿನ್ನ ಅಂತಃಪುರದಲ್ಲಿ ಹೆಂಡತಿಯರು ಅಂತ, ಆದ್ರೆ ಒಬ್ರೇ ಒಬ್ರು ನಿನ್ನನ್ನ ಪ್ರೀತಿಸೋದಿಲ್ವಲ್ಲ, ಎಂಥ ದುರಂತ ಮಾರಾಯ ನಿಂದು ಅಂತ ಆಕೆ ಅನ್ಕೋತಾರೆ. ಖಂಡಿತ ಇದನ್ನೇ ನಾನು ಹೇಳಕ್ ಹೊರಟಿದ್ದು. ತುಂಬಾ ಸಾರಿ ನಿಮ್ಮ ಮನೆಯಲ್ಲಿ ನಿಮ್ಮ ಗಂಡನ ಹೃದಯದಲ್ಲಿ ನೀವು ಅಸ್ತಿತ್ವವನ್ನ ಪಡೆಯೋದಕ್ಕೆ ಬೇರೆ ಬೇರೆ ದಾರಿಗಳು ಹಿಡಿದು ಬಿಟ್ಟಿರ್ತೀರ. ಉದಾಹರಣೆಗೆ ಅಧಿಕಾರವನ್ನ ಸ್ಥಾಪಿಸುವಂಥದ್ದು, ಎಲ್ಲಿಗೆ ಹೋದೆ, ಎಲ್ಲಿಗೆ ಬಂದೆ, ಏನ್ ಮಾಡ್ದೆ, ಎಷ್ಟ್ ಖರ್ಚು ಮಾಡ್ದೆ ಅಂತ ಆತನನ್ನ ಪ್ರಶ್ನೆ ಮಾಡುವಂಥದ್ದು, ಆಮೇಲೆ ಪ್ರತಿ ಒಂದಕ್ಕೂ ಸಂಶಯ ಮಾಡುವಂಥದ್ದು, ಮೊಬೈಲ್ ಚೆಕ್ ಮಾಡುವಂಥದ್ದು, ಆಮೇಲೆ ಇನ್ನೇನೋ ಎನ್ಕ್ವೈರಿ ಮಾಡುವಂಥದ್ದು, ಆಮೇಲೆ ಪ್ರತಿ ಒಂದನ್ನು ಶೇರ್ ಮಾಡಿ, ಪ್ರತಿ ಒಂದು ಆತನ ದೌರ್ಬಲ್ಯ ಗುಣ ಎಲ್ಲ ನಿಮಗೆ ಗೊತ್ತಿದ್ರುನು ಆ ಮುಖ್ಯವಾದ ವಿಷಯಗಳಿರ್ತಾವಲ್ಲ, ಆ ವಿಷಯಗಳೊಂದಿಗೆ ನೀವು ಆಟವನ್ನ ಆಡೋದಕ್ಕೆ ಶುರು ಮಾಡ್ತೀರಾ, ಆತನ ಸಂಬಂಧಗಳೊಂದಿಗೆ ಆಟ ಆಡೋದಕ್ಕೆ ಶುರು ಮಾಡ್ತೀರಾ. ಉದಾಹರಣೆಗೆ ಅತ್ತಿಗೆ ಬಗ್ಗೆ ಹೆಚ್ಚಾಕೊಡೋದು, ನಾದ್ನಿ ಬಗ್ಗೆ ಹೆಚ್ಚಾಕೊಡೋದು, ತಂದೆ ತಾಯಿಗರ ಬಗ್ಗೆ ಸುಳ್ಳು ದೂರು, ನಿಜವಾದ ದೂರು ಏನೋ ಹೇಳ್ತಾ ಇರೋದು. ಇದರಿಂದ ಆತನ ಹೃದಯದಲ್ಲಿ, ಆತನ ಜೀವನದಲ್ಲಿ ನಾನೇ ಮುಖ್ಯ ಪಾತ್ರವನ್ನ ವಹಿಸ್ಬೇಕು ಅನ್ನೋದು ನಿಮ್ಮ ಅಭೀಪ್ಸೆ ಆಗಿರುತ್ತೆ. ನಾನೊಬ್ಳೇ ಆತನ ಏಕಮಾತ್ರ ಬಿಂದು ಆಗಿರ್ಬೇಕು ಅನ್ನೋದು ನಿಮ್ಮ ಆಸೆಯಿಂದ ನೀವು ಇದನ್ನ ಮಾಡ್ತಾ ಇರ್ತೀರಾ. ಹೌದು ಅಲ್ವಾ? ಕಮೆಂಟ್ ಅಲ್ಲಿ ಹೇಳಿ. ಆದ್ರೆ ಇದರ ಪರಿಣಾಮ ಏನಾಗುತ್ತೆ ಗೊತ್ತಾ? ಒಂದಲ್ಲ ಒಂದು ದಿವಸ ನಿಮ್ಮ ಹೃದಯದಲ್ಲಿ ಪ್ರೀತಿ ಇಲ್ಲ ಅನ್ನೋದು ಗೊತ್ತಾಗ್ಬಿಡುತ್ತೆ. ಯಾರಿಗೆ? ನಿಮ್ಮ ಪತಿಗೆ, ನಿಮ್ಮ ಗಂಡನಿಗೆ. ಅವಾಗ ನಿಮ್ಮ ಬದುಕು ಡಿಸಾಸ್ಟರ್ ಆಗ್ಬಿಡುತ್ತೆ. ನಿಮ್ಗೆ ಹಣ ಸಿಗ್ಬೋದು, ಹೆಸರು ಸಿಗ್ಬೋದು, ಹೆಂಡತಿ ಅನ್ನೋ ಪಟ್ಟ ಸಿಗ್ಬೋದು, ಬೇಕಾದಷ್ಟು ಆಸ್ತಿ ಸಿಗ್ಬೋದು, ಆದ್ರೆ ಗಂಡ ಮಾತ್ರ ಸಿಗೋದಿಲ್ಲ. ಹಾಗಿದ್ರೆ ಗಂಡ ಶಾಶ್ವತವಾಗಿ ನಿಮ್ಗೆ ಸಿಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಇದು ಬಹಳ ಮುಖ್ಯ. ನಾನು ಅದಕ್ಕೆ ಹೇಳಿದೀನಿ, ಕಿರೀಟ ಪಾರಿತೋಷಕ ಅಲ್ವೇ ಅಲ್ಲ ಲೈಫಿಗೆ ಬೇಕಾಗಿದ್ದು. ಒಬ್ಬ ಗೃಹಿಣಿಗೆ, ಒಬ್ಬ ಹೆಂಡತಿಗೆ ಗಂಡನ ನಿಜವಾದ ಒಂದು ಪ್ರೀತಿ, ನಿಜವಾದ ಒಂದು ಹೃದಯ ಸಿಕ್ಬಿಟ್ರೆ that is most enough. ಎಲ್ಲ ಉಳಿದಿದ್ದೆಲ್ಲ ತಾನಾಗೆ ಬಂದ್ಬಿಡುತ್ತೆ. ಅದನ್ನ ನೀವು ಪಡ್ಕೊಳ್ಳೋದಕ್ಕೆ ಏನ್ ಮಾಡ್ಬೇಕು? ಮುಖ್ಯವಾಗಿ ಜೆನ್ಯೂನ್ ಆಗಿ ನೀವು ಆತನನ್ನ ಪ್ರೀತಿ ಮಾಡ್ಬೇಕು. ಆ ಪ್ರೀತಿ ಹೇಗಿರ್ಬೇಕು? ಅದಕ್ಕೆ ನಾನು ಹೇಳಿದ್ದೀನಿ, ಪ್ರೀತಿಸೋರು ಹೇಗಿರ್ತಾರೆ ಇನ್ನೊಂದು ಸಂಚಿಕೆನೆ ಮಾಡಿದೀನಿ ನೋಡಿ. ಅಲ್ಲಿ ಎಲ್ಲವನ್ನ ಒಪ್ಪಿಕೊಳ್ಳುವ, ಎಲ್ಲವನ್ನ ಸಮರ್ಪಿಸುವ ಪ್ರೀತಿ ಇರ್ಬೇಕು. ಅಲ್ಲಿ ಓ ಅಂತ ಪ್ರತಿ ಒಂದಕ್ಕೂ ಗಲಾಟೆ ಮಾಡುವಂಥದ್ದು, ಪ್ರತಿಯೊಂದನ್ನು ಇಶ್ಯೂ ಮಾಡಿ ಆತನನ್ನ ಗಮನ ಸೆಳೆಯುವಂಥದ್ದು, ಇದೆಲ್ಲ ಇರ್ಕೂಡ್ದು. ಅಲ್ಲಿ ಏನಂದ್ರೆ ಪ್ರತಿ ನಿಮಿಷ ಆತನಿಗೋಸ್ಕರ ಅಥವಾ ಒಂದು ಸಂಬಂಧಕ್ಕೋಸ್ಕರ ಬದುಕ್ತಾ ಇರೋದು ಅರ್ಥ ಆಗ್ಬೇಕು. ಆ ನಿಮ್ಮ ಮನಸ್ಸಿಗೆ ಎಸ್ ಅಂತ ಅನ್ಸ್ಬೇಕು. ನಿಮ್ಮ ಮನಸ್ಸೊಳಗಡೆ ಕೂತ್ಕೊಂಡು ನೋಡಿ, ನೀವು ಇವತ್ತು ಕೂತ್ಕೊಂಡು ನೋಡಿ ಹೇಗೆ ಅನ್ಸ್ತಾ ಇದೆ ನಿಮ್ಗೆ? ನೀವು ಮಾಡ್ತಾ ಇರೋದು ಸರಿ ಇದೆ ಅಂತ ಅನ್ಸ್ತಾ ಇದೆಯಾ? ನಿಮ್ಮ ಆತ್ಮ ಹೇಳ್ತಾ ಇದೆಯಾ ನೀವು ಮಾಡ್ತಿರೋದು ಸರಿ ಅಂತ? ಕೇಳ್ಕೊಳ್ಳಿ ನಿಮ್ಮನ್ನ. ಯಾಕೆಂದ್ರೆ ತುಂಬಾ ಸರಿ ಮಕ್ಕಳನ್ನೇ ಎತ್ಕೊಟ್ಟೋದು, ಅಪ್ಪನ ವಿರುದ್ಧ ಮಕ್ಕಳನ್ನ ಎತ್ಕೊಡ್ತಾ ಹೋಗೋದು, ಏ ನಿನ್ನ ಅಪ್ಪ ಹಾಗೆ, ನಿನ್ನಪ್ಪ ಹೇಗೆ, ಅದು ಈ ಸಂಬಂಧಗಳನ್ನೆಲ್ಲ ದೂರ ಮಾಡ್ತಾ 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 ಕೊನೆಗೆ ನಾವೇ ಒಬ್ಬಂಟಿ ಆಗ್ಬಿಡ್ತೀವಿ. ಅದನ್ನ ಯಾವತ್ತೂ ನೀವು ಮಾಡ್ಬೇಡಿ. ನೀವೇ ಒಬ್ಬಂಟಿ ಆಗುವ ಕೆಲಸವನ್ನ ನೀವು ಮಾಡ್ಬೇಡಿ. ಸಂಬಂಧಗಳನ್ನ ಒಡೆಯೋದು ಒಂಥರ ಚಟ ಆಗ್ಬಿಡ್ತಾ ಇರುತ್ತೆ. ಫಸ್ಟ್ ನೀವು ಅತ್ತೆ ಮಾವನಿಂದ ಗಂಡನನ್ನ ದೂರ ಮಾಡ್ತೀರಾ, ಆಮೇಲೆ ನಾದ್ನಿ ಅತ್ತಿಗೆ ಯಾರಾದ್ರೂ ಇದ್ರೆ ಅವ್ರನ್ನ ದೂರ ಮಾಡ್ತೀರಾ, ಆಮೇಲೆ ನಿಧಾನಕ್ಕೆ ನಿಮ್ಮ ಮನೆ ಕಡೆ ಎಲ್ಲ ಆತನನ್ನ ಪಟಿಂಗನನ್ನಾಗಿ ಮಾಡಕ್ ಹೋಗ್ತೀರಾ, ಅವನ ಮನೆ ಕಡೆ ಪಟಿಂಗನನ್ನಾಗಿ ಮಾಡಕ್ ಹೋಗ್ತೀರಾ. ಯಾಕಂದ್ರೆ ನಿಮ್ಮ ಉದ್ದೇಶ ಅಷ್ಟೇನೆ, ಆತ ಕಂಟ್ರೋಲ್ ತಪ್ಪು ಹೋಗ್ಬಿಡ್ತಾನೆ ಅಂತ. ಸೊ ಈ ಕಂಟ್ರೋಲ್ ತಪ್ಪೋದು ಅಥವಾ ಇನ್ನೇನೋ ಆತನನ್ನ ಸದಾ ನಿಮ್ಮ ಮುಷ್ಟಿಯಲ್ಲಿ ಇಟ್ಕೊಳ್ಳೋದು, ಇದೆಲ್ಲ ತುಂಬಾ ದಿವಸ ನಡೆಯೋದೇ ಇಲ್ಲ. ಹಬ್ಬಬ್ಬ ಅಂದ್ರೆ 1 ವರ್ಷ, 2 ವರ್ಷ, 3ನೇ ವರ್ಷ ಡೆಫಿನೆಟ್ ಆಗಿ ನಿಮ್ಮ ದಾಂಪತ್ಯ ಬಿರುಕುಗೊಂಡೇ ಗೊಳ್ಳುತ್ತೆ. ಆದ್ರಿಂದ ಎಷ್ಟು ಇರ್ಬೇಕು ಎಷ್ಟು ಇರಬಾರ್ದು ನಿಯಂತ್ರಣ ಅನ್ನೋದು ಮುಖ್ಯ ಅಲ್ಲ. ನಿಯಂತ್ರಣವೇ ಇರಕೂಡುದು. ಅದು ನಿಮ್ಗಾಗ್ಲೂ ಅಷ್ಟೇ, ನಿಮ್ಮ ಗಂಡನಿಗಾಗ್ಲೂ ಅಷ್ಟೇ. ಯಾಕಂದ್ರೆ ಗಂಡ ಹೆಂಡತಿ ಅನ್ನೋದು ಪರಸ್ಪರ ನಿಯಂತ್ರಣ ಮಾಡಿಕೊಳ್ಳುವಂತಹ ಸಂಬಂಧ ಅಲ್ಲ ಅದು. ಅದನ್ನ ಆ ಮೇಲೆ ಕುತ್ಕೊಂಡಿರುವ ಭಗವಂತ ಹಿಡಿದ ಸೂತ್ರದಿಂದ ಕಟ್ಟಿರ್ಬೇಕು, ವಿಧಿ ವಿಧಾನದಿಂದ ಕಟ್ಟಿರ್ಬೇಕು. ಆ ವಿಧಿ ವಿಧಾನದಂತೆ ಒಬ್ರಿಗೊಬ್ರು ಚಕ್ರಿ ಗಾಡಿಯನ್ನ ನೋಡ್ಕೊಂಡು ಒಂದೇ ಸಮ ಹೋಗುವಂಥದ್ದು. ಒಬ್ರು ಹಿಂದೋದ್ರೆ ಕಷ್ಟ, ಒಬ್ರು ಮುಂದ್ ಹೋದ್ರು ಕಷ್ಟ. ಏ ನೀನ್ ಮುಂದ್ ಹೋಗ್ಬೇಡ ಮುಂದ್ ಹೋಗ್ಬೇಡ ಅಂತ ಹೇಳಿ ಎಳ್ದು ಎಳ್ದು ಇಟ್ರೆ ಪಕ್ಕದಲ್ಲಿರೋರು ರಥನೇ ಮುರಿದು ಹೋಗ್ಬಿಡುತ್ತೆ. ಹಾಗೆ ನೀವು ಅಷ್ಟೇ, ಅವರು ಅಷ್ಟೇನೆ. ಏ ನೀನ್ ಮುಂದೋಗ್ಬೇಡ ಮುಂದೋಗ್ಬೇಡ, ನೀನ್ ಮುಂದ್ ಹೋದ್ರೆ ನನ್ ಕಷ್ಟ ಅಂತ ಅವರ ಅಹಮ್ಮಲ್ಲಿ ನಿಮ್ಮನ್ನ ಕಟ್ಟಾಕ್ತಾ ಇದ್ರೆ, ನೀವು ಮುಂದ್ ಹೋಗ್ಬಿಡ್ತಿಲ್ಲ ಅಂತಂದ್ರೆ ಅಲ್ಲೂ ರಥ ಮುರಿದೋಗುತ್ತೆ. ಸೊ ಹೀಗೆ ದಾಂಪತ್ಯ ಅನ್ನುವ ಈ ರಥದ ಗಾಲಿ ಪ್ರೀತಿ ಅನ್ನುವ ಹೊಂದಾಣಿಕೆಯಲ್ಲಿ ಹೋಗ್ಬೇಕು, ಸಮರ್ಪಣೆಯಿಂದ ಹೋಗ್ಬೇಕು. ಸಮರ್ಪಣೆ ಅಂದ್ರೆ ಏನು? ಎಸ್, ನೀನ್ ಏನು ಮಾಡ್ತೀಯ ಜೊತೆಗೆ ನಾನಿದ್ದೀನಿ, ನಿನ್ನ ಕಷ್ಟದಲ್ಲೂ ಇದ್ದೀನಿ, ಸುಖದಲ್ಲೂ ಇದ್ದೀನಿ. You are mine, I am yours. ನಾನು ನಿನ್ನವಳು, ನೀನು ನನ್ನವನು, ಜೊತೆಗೆ ಒಟ್ಟಿಗೆ ಹೋಗೋಣ ಅನ್ನುವ ಭಾವನೆ ಇರ್ಬೇಕೇ ಹೊರತಾಗಿ ನಿನ್ನ ಸುಖ ದುಃಖಕ್ಕೆ ಸ್ಪಂದಿಸುವವರೆಲ್ಲರೂ ನನ್ನವರು, ನಿನ್ನ ಕಷ್ಟ ಸುಖಕ್ಕಾಗ್ದವ್ರು ಯಾರು ನನ್ನವರಲ್ಲ. ಇದು ದಾಂಪತ್ಯದ ಭಾಗ ಆಗಿರ್ಬೇಕು. ಅವ್ರ ಬಗ್ಗೆನೂ ನಾನು ಮಾತಾಡ್ತೀನಿ ಇನ್ನೊಂದ್ ದಿವಸ, ಗಂಡಂದಿರ ಬಗ್ಗೆನೂ ಮಾತಾಡ್ತೀನಿ. ಆದ್ರೆ ಹೆಚ್ಚಿನ ಸಂದರ್ಭದಲ್ಲಿ ಸಂಸಾರದ ಸೂತ್ರ ಒಬ್ಬ ತಾಯಿಯಾಗಿ, ಹೆಂಡತಿಯಾಗಿ, ಮಗಳಾಗಿ ಇಡೀ ಜಗತ್ತನ್ನೇ ಒಂದು ನಿಯಂತ್ರಿಸೋದು ಯಾರು ಅಂತ ಗೊತ್ತಾ? ಖಂಡಿತವಾಗ್ಲೂ ಅದು ನೀವೇ, ನಾವೇ, ಹೆಣ್ಮಕ್ಳು, ಗೃಹಿಣಿಯರು, ಪತ್ನಿಯರು ಅಲ್ವಾ? ಸೊ ಇದನ್ನ ನೆನ್ಪಿಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಯಾವುದನ್ನು ನಿಯಂತ್ರಿಸೋದಕ್ಕೆ ಹೋಗ್ಬೇಡಿ. ಪಟ್ಟ, ಪಾರಿತೋಷಕ, ಏನು ಪಟ್ಟದರಸಿ ಅಥವಾ ಹೃದಯದರಸಿ, ಈ ತರ ಎಲ್ಲ ಈ ಆ ರಾಜ ಇದಿದೆಯಲ್ಲ ಆಳುವಂತಹ ಗುಣ, ಅದನ್ನ ದಾಂಪತ್ಯದಲ್ಲಿ ತರಬೇಡಿ. ಅದು ನಿಮ್ಮನ್ನ ಯಾವತ್ತೂ ಗೆಲ್ಲಿಸೋದಿಲ್ಲ, ಅದು ನಿಮ್ಮನ್ನ ಸೋಲಿಸುತ್ತೆ. ನೀವು ದಾಂಪತ್ಯದಲ್ಲಿ ಗೆಲ್ಲಬೇಕಾ? ಪ್ರೀತಿಸಿ, ನಿಷ್ಕಲ್ಮಶವಾಗಿ ಪ್ರೀತಿಸಿ. ಒಂದ್ ವೇಳೆ ಆತನ ನೀವು ಕೆಟ್ಟದನ್ನೇ ಮಾಡ್ತಿದ್ದಾರೆ, ಆತನ ಹಣವನ್ನೆಲ್ಲ ಬೇರೆಯವರೆಲ್ಲ ದೋಚ್ತಾ ಇದ್ದಾರೆ, ಹಾಗೆ ಆತ ಏನೋ ಹೇಳಿದ್ರು ಕೇಳ್ತಾನೆ ಇಲ್ಲ, ನನ್ನ ಮಾತಿಗೆ ಬೆಲೆನೇ ಇಲ್ಲ, ಹೀಗೆಲ್ಲ ಅಂದ್ಕೋಬೇಡಿ. ಕೆಲವೊಂದನ್ನ ಕಾಲಕ್ಕೆ ಬಿಡಿ. ಕಾಲದಲ್ಲಿ ಅವನಿಗೆ ಆ ಸತ್ಯ ಯಾವುದು ಅಸತ್ಯ ಯಾವುದು ಅನ್ನೋದನ್ನ ಕಾಲ ತಿಳಿಸ್ತಾ ಹೋಗುತ್ತೆ. ನೀವು ಕಾಲದೊಂದಿಗೆ ಸುಮ್ಮನೆ ಆತನ ಕೈ ಹಿಡ್ಕೊಂಡು ಹೆಜ್ಜೆ ಹಾಕ್ತಾ ಹೋಗಿ. ಅದನ್ನೇ ಸಮರ್ಪಣೆ ಅಂತ ಹೇಳೋದು, ಅದನ್ನೇ ನಿಯಂತ್ರಣ ಮಾಡದೇ ಇರುವಂತದ್ದು ಅಂತ. ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟೋ ಸಾರಿ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿದೆ ಅಂತ ಎಷ್ಟು ಹೆಂಡತಿ ಗೊತ್ತೇ ಇರೋದಿಲ್ಲ. ತುಂಬಾ ಟೆನ್ಷನ್ ಆಗುತ್ತೆ, ಯಾಕಂದ್ರೆ ಈಕೆ ಹೊರಗಡೆ ಹೋಗಿ ದುಡಿಯೋ ಹಾಗಿರಲ್ಲ ಅಲ್ವಾ? ಸೊ ಅಂತ ಸಂದರ್ಭದಲ್ಲಿ ನಿಮ್ಗೆ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿದೆ, ಏನ್ ಎಲ್ಲಿ ಹೋಯ್ತು, ಯಾಕೆ ಏನ್ ಮಾಡ್ತಿದ್ದೀರಾ ಏನು ಅಂತ ಪ್ರಶ್ನೆ ಮಾಡ್ಲೇಬೇಕಾಗತ್ತೆ. ಒಂದೆರಡು ಸರಿ ಪ್ರಶ್ನೆ ಮಾಡಿ. ಹಾಗಂತ ಪ್ರತಿ ನಿಮಿಷ ಎಷ್ಟು ಖರ್ಚು ಮಾಡಿದೆ, ಯಾಕೆ ಖರ್ಚು ಮಾಡಿದೆ, ಯಾರಿಗ್ ಕೊಟ್ಟೆ, ಏನಾಯ್ತು, ಪ್ರತಿ ನಿಮಿಷ ನೀವು ಆ ಯಜಮಾನಿಕೆಯನ್ನ ಮಾಡಿಕೊಡ್ದು. ಇದು ಆರ್ಥಿಕವಾಗಿ ನೀವು ಮಾಡುವ ತಪ್ಪು, ಅದನ್ನ ಮಾಡ್ಬೇಡಿ. ಬದಲಿಗೆ ಸ್ವಲ್ಪ ದಿವಸ ನಿಮ್ ಖರ್ಚುಗಳನ್ನ ಕಡಿಮೆ ಮಾಡ್ಕೊಂಡು ನಿಧಾನಕ್ಕೆ ಆತನಿಗೂ ಹಣದ ಬೆಲೆಯನ್ನ ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತಾ ಬನ್ನಿ. ಹಾಗೆ ನಿಮ್ಮ ಒಂದು ಆರ್ಥಿಕ ಭದ್ರತೆಯನ್ನ ಒಳ ಒಳಗಾದ್ರೂ ಸ್ವಲ್ಪ ಆದ್ರೂ ಮಾಡ್ಕೋತಾ ಬನ್ನಿ. ಉದಾಹರಣೆಗೆ ಸುಧಾಮೂರ್ತಿಯವರು ಒಂದು ಮಾತು ಹೇಳ್ತಿದ್ರು, ನನ್ಗೆ 8,000 ರೂಪಾಯಿ ನಾನು ಕೊಟ್ಟೆ ಎಲ್ಲೋ ಡಬ್ಬಿಲಿ ಇಟ್ಕೊಂಡಿದ್ದು. ಖಂಡಿತ ನೀವು ಅದನ್ನೇ ಮಾಡ್ಬೋದು. ಏನೋ ಒಂದ್ ಚೂರು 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 ಇಟ್ಕೊಂಡು ಯಾವ್ದೋ ಅಂತ ಕಷ್ಟ ಕಾಲದಲ್ಲೋ ಯಾವ್ದೋ ರಿಕ್ವೈರ್ಮೆಂಟ್ ಇದ್ದಾಗ ನೀವು ಅದನ್ನ ಉಪಯೋಗಿಸುವಂಥದ್ದು. ಹಾಗೆ ನೀವು ಸದ್ದಿಲ್ಲದೆ ಆತನ ದೌರ್ಬಲ್ಯವನ್ನ ತುಂಬಿಕೊಳ್ತಾ ಬಂದ್ರೆ ಖಂಡಿತವಾಗ್ಲೂ ಅಂತಹ ನಿಮ್ಮ ಆತಂಕಕ್ಕೆ ಕಾರಣವಾದಂತಹ ಒಂದು ಸಂದರ್ಭ ಬರೋದಿಲ್ಲ. ಇನ್ನೊಂದು ಅಂತಂದ್ರೆ ಹೆಣ್ಣು ಮಕ್ಕಳು. ಹೆಣ್ಮಕ್ಳ ಬಗ್ಗೆ ಆತ ತುಂಬಾ ಸಲಿಗೆಯಿಂದಿದ್ದಾನೆ, ತುಂಬಾ ಏನೋ ಯಾವ್ದೋ ಒಂದು ಹುಡುಗಿ ತುಂಬಾ ಹತ್ರ ಆಗಿದೆ, ಈ ತರ ಏನೇನೋ ಸಮಸ್ಯೆ ಇರುತ್ತೆ ಹೆಣ್ಮಕ್ಳಿಗೆ. ಅಂತ ಸಂದರ್ಭದಲ್ಲಿ ಸೈಲೆಂಟ್ ಆಗಿ ಅಬ್ಸರ್ವ್ ಮಾಡಿ. ಯಾವ್ದಾದ್ರು ಒಂದು ಕ್ರಾಸ್ ಆಗ್ತಿದೆ, ಬಾರ್ಡರ್ ಕ್ರಾಸ್ ಆಗ್ತಿದೆ ಅಂದಾಗ ಮಾತ್ರ ನೀವು ಎಚ್ಚರಿಕೆಯನ್ನ ಕೊಡುವಂತ ಕೆಲಸ ಮಾಡಿ. ಅದನ್ನ ಬಿಟ್ಟು ನಿಮಿಷ ನಿಮಿಷಕ್ಕೂ ಯಾಕೆ ಹೋದೆ, ಅವಳ ಹತ್ರ ಯಾಕೆ ಮಾತಾಡ್ದೆ, ಏನು ಮಾಡ್ದೆ, ಹಾಗ್ ಮಾಡ್ದೆ, ಹಿಂಗ್ ಮಾಡ್ದೆ ಅಂತ ದೊಡ್ಡ ಹಂಗಾಮ ಮಾಡಬೇಡಿ. ಮೂರನೇದು ಅಂತಂದ್ರೆ ಹೆಚ್ಚಿನ ಸಂದರ್ಭದಲ್ಲಿ ಈ ಅತ್ತೆ, ನಾದ್ನಿ, ಅತ್ತಿಗೆ ಇಂಥವ್ರ ಹತ್ರ ಎಲ್ಲ ತುಂಬಾ ಕ್ಲೋಸ್ ಆಗಿರ್ತಾರೆ, ನಿಮ್ಗಿಂತ ಜಾಸ್ತಿ ಪ್ರಿಯಾರಿಟಿ ಅವ್ರಿಗೆ ಕೊಡ್ತಾರೆ ಅಂತ ಅನ್ಸುತ್ತೆ. ಅಂತ ಸಂದರ್ಭದಲ್ಲಿ ನೀವು ಯಾವುದೇ ಕಾರಣಕ್ಕೂ ಎದೆಗುಂದ್ಬೇಡಿ. ಯಾಕಂದ್ರೆ ನೀವು ಇತ್ತೀಚೆಗೆ ಬಂದಿದ್ದೀರಾ, ಅವ್ರು ಎಷ್ಟೋ ವರ್ಷಗಳಿಂದ ಅವ್ರ ಜೊತೆ ಇರ್ತಾರೆ. ಹಾಗೆ ಸಡನ್ ಆಗಿ ಆ ಬಾಂಧವ್ಯ ಕಟ್ಟಾಗೋದು, ಕಟ್ ಮಾಡೋದು ಎರಡೂ ತಪ್ಪಾಗತ್ತೆ. ಅದ್ರ ಜೊತೆಗೆ ನೀವು ಅವ್ರ ಜೊತೆಗೆ ಒಂದಾಗೋದಕ್ಕೆ ಪ್ರಯತ್ನ ಮಾಡಿ. ಆ ಒಂದು ಬಾಂಧವ್ಯ ಸ್ನೇಹ ಆಗ್ತಾ ಹೋದಾಗ ನಿಮ್ಗೆ ಗಳಿಕೆ ಜಾಸ್ತಿ ಆಗುತ್ತೆ. ರಿಲೇಷನ್, ಈ ಹೆಣ್ಮಕ್ಳು ಒಂಟಿ ಆಗ್ತಾ ಹೋಗೋದು ಯಾವಾಗ ಗೊತ್ತಾ? ಈ ತರ ಸಂಬಂಧಗಳನ್ನ ಕಟ್ ಕಟ್ ಮಾಡ್ತಾ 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 ಅವರೇ ಒಂಟಿ ಆಗ್ತಾರೆ. ಹಾಗೆ ಮಾಡ್ಕೋಬೇಡಿ. ಅದ್ರ ಬದಲು ಅವರೊಂದಿಗೆ ಮಿಂಗಲ್ ಆಗ್ತಾ ಹೋಗಿ, ಅವ್ರನ್ನ ನಿಮ್ಮ ಕಾನ್ಫಿಡೆನ್ಸ್ ತಗೋತಾ ಹೋಗಿ, ನೀವು ಅವ್ರ ಕಾನ್ಫಿಡೆನ್ಸ್ ಬರೋದಕ್ಕೆ ಟ್ರೈ ಮಾಡ್ತಾ ಹೋಗಿ. ಒಂದ್ ವೇಳೆ ಆಗಿಲ್ಲ ಅಂತಂದ್ರೆ ನಿಧಾನಕ್ಕೆ ದೂರದಲ್ಲಿದ್ದು ನೋಡ್ತಾರೆ. ಸರಿಯಾಗಿದ್ದ ಸಂದರ್ಭದಲ್ಲಿ ಆ ಪ್ರೀತಿ, ನಿಮ್ಮ ಜೆನ್ಯೂನಿಟಿ, ನಿಮ್ಮ ಪ್ರಾಮಾಣಿಕತೆ ಇದೆಯಲ್ಲ, ಅದೇ ನಿಮ್ಮ ಗಂಡನನ್ನ ನಿಮ್ಮ ಹತ್ರ ಕರ್ಕೊಂಡ್ ಬರುತ್ತೆ.
ಸೊ ಇದೆಲ್ಲ ಅತ್ತೆ ಮಾವ ಎಲ್ಲ ಸಂದರ್ಭದಲ್ಲೂ ಹಾಗೇನೆ. ನೀವು ತುಂಬಾ ಕೈ ಆಡಿಸ್ತಾ ಹೋಗಿ, ಕೈ ಆಡ್ಸೋದು ಅಂತಾರೆ, ಯಾವ್ದೋ ಒಂದು ವಿಷಯದಲ್ಲಿ ತೊಳಸೋದು ಅಂತಾರೆ ನಮ್ ಕಡೆ. ಹಾಗೆ ನೀವು ಮಧ್ಯ ಪ್ರವೇಶ ಮಾಡೋದನ್ನ ಕಡಿಮೆ ಮಾಡ್ತಾ ಬನ್ನಿ. ಆ ಮಧ್ಯ ಪ್ರವೇಶ ಮಾಡೋದು, ನಿಯಂತ್ರಣ ಮಾಡೋದು ಇದೆಲ್ಲ ಕಡಿಮೆ ಮಾಡ್ತಾ ಬಂದ ಹಾಗೆ ನಿಜವಾದ ಪಟ್ಟ, ನಿಜವಾದ ಹೃದಯದ ಪಟ್ಟ, ನಿಜವಾದ ಹೃದಯದಲ್ಲಿ ಮೊದಲ ಸ್ಥಾನ ನಿಮ್ಗೆ ಸಿಗುತ್ತೆ. ಹಾಗ ಆಗ್ಲಿ ಅನ್ನುವ ಉದ್ದೇಶದಿಂದ ನಾನು ಪ್ರತಿ ಶುಕ್ರವಾರ ಗೃಹಿಣಿಯರಿಗೋಸ್ಕರ ವಿಶೇಷವಾದ ಸಂಚಿಕೆಯನ್ನ ತರ್ತೀನಿ. ಅದನ್ನ ಉಪಯೋಗಿಸ್ಕೊಳ್ಳಿ. ಇದು ಏನನ್ಸ್ತು ನಿಮ್ಗೆ? ಹೇಳಿದ್ ಹೌದು ಅಂತ ಅನ್ಸ್ತಾ, ಅಲ್ಲ ಅನ್ಸುತ್ತಾ? ಅಲ್ಲ ಅಂತಂದ್ರೆ ಯಾಕೆ? ಇದನ್ನೆಲ್ಲ ಕಮೆಂಟ್ ಅಲ್ಲಿ ಹೇಳಿ. ಆಮೇಲೆ ಇದನ್ನ ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಮಾಹಿತಿ ಎಲ್ಲರಿಗೂ ಸಿಗ್ಲಿ, ಹೆಚ್ಚು ಜನಕ್ಕೆ ಉಪಯೋಗಕ್ಕೆ ಬರ್ಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ವಿಷಯದೊಂದಿಗೆ ಬರ್ತೀನಿ. ಇದು ಜೀವನ ಪ್ರಣತಿ ವಾಹಿನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ನಮಸ್ಕಾರ.